ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಆರ್ ಜೆ ಕನ್ನಡ ಟಾಪಿಕ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೆಯ ಪ್ರಶ್ನೆ, ಕರ್ನಾಟಕದ ಅತಿದೊಡ್ಡ ಜಿಲ್ಲೆ ಯಾವುದು? ಬಳ್ಳಾರಿ, ಬೆಂಗಳೂರು, ಕಲಬುರಗಿ, ಬೆಳಗಾವಿ. ಇದಕ್ಕೆ ಸರಿಯಾದ ಉತ್ತರ ಬೆಳಗಾವಿ. ಸ್ನೇಹಿತರೆ, ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ಜಿಲ್ಲೆ ಬೆಳಗಾವಿ. ಎರಡನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಯಾವುದು? ಆಪ್ಷನ್ಗಳು ಮಡಿಕೇರಿ, ಹುಲಿಕಲ್, ಆಗುಂಬೆ, ಹಾಸನ. ಸರಿಯಾದ ಉತ್ತರ ಆಗುಂಬೆ. ನಮ್ಮ ಮೂರನೆಯ ಪ್ರಶ್ನೆ, ಕರ್ನಾಟಕದ ಉದ್ದವಾದ ನದಿ ಯಾವುದು? ಕೃಷ್ಣ, ಕಾಳಿ, ಕಾವೇರಿ, ತುಂಗಭದ್ರಾ. ಇದಕ್ಕೆ ಸರಿಯಾದ ಉತ್ತರ ಕಾವೇರಿ. ಸ್ನೇಹಿತರೆ, ಕರ್ನಾಟಕದ ಉದ್ದವಾದ ನದಿ ಕಾವೇರಿ. ಕರ್ನಾಟಕದಲ್ಲಿ ಉದ್ದವಾಗಿ ಹರಿಯುವ ನದಿ ಅಂದರೆ ಕೃಷ್ಣಾ ನದಿ. ನಾಲ್ಕನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಸ್ಥಳ ಯಾವುದು? ಬೀದರ್, ರಾಯಚೂರು, ಬಳ್ಳಾರಿ, ನಾಯಕನಹಟ್ಟಿ. ಸರಿಯಾದ ಉತ್ತರ ನಾಯಕನಹಟ್ಟಿ. ಸ್ನೇಹಿತರೆ, ಈ ನಾಯಕನಹಟ್ಟಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಬರುತ್ತದೆ. ಇದು ಅತಿ ಕಡಿಮೆ ಮಳೆ ಬೀಳುವ ಸ್ಥಳವಾಗಿದೆ. ನಮ್ಮ ಐದನೇ ಪ್ರಶ್ನೆ, ಕರ್ನಾಟಕದ ಯಾವ ಜಿಲ್ಲೆಗೆ ರೈಲು ಸಂಪರ್ಕವಿಲ್ಲ? ಕಾರವಾರ, ದಾವಣಗೆರೆ, ಕೊಡಗು, ಮಂಗಳೂರು. ಇದಕ್ಕೆ ಸರಿಯಾದ ಉತ್ತರ ಕೊಡಗು. ಸ್ನೇಹಿತರೆ, ಈ ಕೊಡಗು ರೈಲು ಸಂಪರ್ಕವಿಲ್ಲದ ಏಕೈಕ ಜಿಲ್ಲೆಯಾಗಿದೆ. ಆರನೆಯ ಪ್ರಶ್ನೆ, ಭಾರತದ ಅತಿದೊಡ್ಡ ಗುಮ್ಮಟ ಗೋಲ್ ಗುಂಬಜ್ ಇರುವ ಜಿಲ್ಲೆ ಯಾವುದು? ವಿಜಯಪುರ, ಕಲಬುರಗಿ, ವಿಜಯನಗರ, ಮೈಸೂರು. ಸರಿಯಾದ ಉತ್ತರ ವಿಜಯಪುರ. ನಮ್ಮ ಏಳನೆಯ ಪ್ರಶ್ನೆ, ಬೆಂಗಳೂರನ್ನು ನಿರ್ಮಾಣ ಮಾಡಿದ ದೊರೆ ಯಾರು? ಹೈದರಾಲಿ, ಮದಕರಿ ನಾಯಕ, ಕೆಂಪೇಗೌಡ, ಭೀಮರಾಯ. ಸರಿಯಾದ ಉತ್ತರ ಕೆಂಪೇಗೌಡ. ಎಂಟನೆಯ ಪ್ರಶ್ನೆ, ಹಟ್ಟಿ ಚಿನ್ನದ ಗಣಿ ಇದು ಯಾವ ಜಿಲ್ಲೆಯಲ್ಲಿದೆ? ಕೋಲಾರ, ರಾಯಚೂರು, ಗದಗ, ಚಾಮರಾಜನಗರ.
ಇದಕ್ಕೆ ಸರಿಯಾದ ಉತ್ತರ ರಾಯಚೂರು. ಒಂಬತ್ತನೆಯ ಪ್ರಶ್ನೆ, ನಮ್ಮ ಸುಪ್ರಸಿದ್ಧ ಹಂಪಿ ನಗರವು ಯಾವ ನದಿ ದಡದ ಮೇಲಿದೆ? ತುಂಗಭದ್ರಾ, ವೇದಾವತಿ, ಘಟಪ್ರಭಾ, ಮಲಪ್ರಭಾ. ಇದಕ್ಕೆ ಸರಿಯಾದ ಉತ್ತರ ತುಂಗಭದ್ರಾ. ನಮ್ಮ ಹತ್ತನೆಯ ಪ್ರಶ್ನೆ, ಕೊನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಾಫಿ ಉತ್ಪಾದಿಸುವ ಜಿಲ್ಲೆ ಯಾವುದು? ಕೊಡಗು, ಉಡುಪಿ, ಚಿಕ್ಕಮಗಳೂರು, ಮೈಸೂರು. ಇದಕ್ಕೆ ಸರಿಯಾದ ಉತ್ತರ ಕೊಡಗು. ಸ್ನೇಹಿತರೆ, ಕಾಫಿಯ ಜಿಲ್ಲೆ ಕೊಡಗು, ಕಾಫಿಯ ನಾಡು ಎಂದರೆ ಚಿಕ್ಕಮಗಳೂರು.
ಒಂದು. ಕರ್ನಾಟಕದ ರಾಜ್ಯ ಹಕ್ಕಿ ಯಾವುದು? ಎ ಮಯೂರ, ಬಿ ನೀಲಗಿರಿ ಹಕ್ಕಿ, ಸಿ ಕೋಗಿಲೆ, ಡಿ ಹಂಸ. ಬಿ ನೀಲಗಿರಿ ಹಕ್ಕಿ. ಎರಡು. ಮೈಸೂರು ದಸರಾ ಮಹೋತ್ಸವವನ್ನು ಇನ್ನೊಂದು ಹೆಸರಿನಿಂದ ಏನು ಕರೆಯುತ್ತಾರೆ? ಎ ನಾಡ ಹಬ್ಬ, ಬಿ ರಾಜ್ಯೋತ್ಸವ, ಸಿ ವಿಜಯೋತ್ಸವ, ಡಿ ಗಜೋತ್ಸವ. ಎ ನಾಡ ಹಬ್ಬ. ಮೂರು. ಕರ್ನಾಟಕದ ಅತಿ ಉದ್ದನೆಯ ನದಿ ಯಾವುದು? A Kaveri, B Tungabhadra, C Krishna, D Sharavati. A Kaveri. ನಾಲ್ಕು. ರಾಷ್ಟ್ರಕವಿ ಎಂದು ಕರೆಯಲ್ಪಡುವವರು ಯಾರು? A Bendre, B Kuvempu, C the Ra Bendre, D Pampa. B Kuvempu. ಐದು. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಾಫಿ ಬೆಳೆಸುವ ಜಿಲ್ಲೆ ಯಾವುದು? A Hassan, B Shivamogga, C Kodagu, D Chikkamagaluru. C Kodagu. ಆರು. ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? A Mysuru, B Belagavi, C Ballari, D Tumakuru.
ಬಿ ಬೆಳಗಾವಿ. ಏಳು. ಹಂಪಿ ಯಾವ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು? A Hoysala, B Chalukya, C Vijayanagara, D Ganga. C Vijayanagara. ಎಂಟು. ಕರ್ನಾಟಕ ರಾಜ್ಯೋತ್ಸವ ಯಾವ ದಿನ ಆಚರಿಸಲಾಗುತ್ತದೆ? ಎ ಅಕ್ಟೋಬರ್ ಎರಡು, ಬಿ ನವೆಂಬರ್ ಒಂದು, ಸಿ ಆಗಸ್ಟ್ ಹದಿನೈದು, ಡಿ ಜನವರಿ ಇಪ್ಪತ್ತಾರು. ಬಿ ನವೆಂಬರ್ ಒಂದು. ಒಂಬತ್ತು. ಕರ್ನಾಟಕದ ಪ್ರಥಮ ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದವರು ಯಾರು? A Kuvempu, B Bendre, C Shivarama Karanth, D Masti Venkatesha Iyengar. A Kuvempu. ಹತ್ತು. ಕರ್ನಾಟಕದ ರಾಜ್ಯ ಹೂವು ಯಾವುದು? ಎ ಕಮಲ, ಬಿ ಮಲ್ಲಿಗೆ, ಸಿ ಚಂಪಕ, ಡಿ ಶಂಖಪುಷ್ಪಿ. ಎ ಕಮಲ.
ನಮ್ಮ ಮುಂದಿನ ವಿಡಿಯೋಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.